ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕ ಕಿರೀಟ ಕಲಬುರಗಿಯಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ತಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ತೀವ್ರ ಹೋರಾಟ ಮಾಡಿದ್ದಾರೆ. ನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಆರ್ಡಿಪಿಆರ್ ರೂಪಿಸುವ ಯಾವುದೇ ಕಾರ್ಯಕ್ರಮಗಳನ್ನು ಮತ್ತು ನಾಲ್ಕರಿಂದ ಆರು ವರ್ಷದೊಳಗಿನ ಮಕ್ಕಳಿಗೆ ಶಿಕ್ಷಣ ಇಲಾಖೆ ರೂಪಿಸುವ ಯೋಜನೆಗಳನ್ನು ನಿಲ್ಲಿಸುವ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಖರ್ಗೆ, ಸಚಿವ ಶ್ರೀ ಶರಣ ಪ್ರಕಾಶ್ ಪಾಟೀಲ್ ಹಾಗೂ ಕೆಕೆಆರ್ಡಿಬಿಯ ಶ್ರೀ ಅಜಯ ಸಿಂಗ್ ಅವರ ಕಲಬುರಗಿಯ ನಿವಾಸದ ಎದುರು ಪ್ರತಿಭಟನೆ ಮಾಡಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸಂದರ್ಭದಲ್ಲಿ ನಮ್ಮ ವಾಹಿನಿ ಜೊತೆ ಮಾತನಾಡಿದ ಶ್ರೀ ಶರಣಬಸಪ್ಪ ಮಾಮಶೆಟ್ಟಿ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕಲ್ಯಾಣ ಕರ್ನಾಟಕ ನಾಡಿನಲ್ಲಿ ಅಂಗನವಾಡಿ ಕಾರ್ಯಕರ್ತರ ಮತ್ತು ಗ್ರಾಮೀಣ ಪ್ರದೇಶದ ಅಂಗನವಾಡಿಯಲ್ಲಿರ್ತಕ್ಕಂಥ L K G U K G ಮಕ್ಕಳ ಭವಿಷ್ಯದ ಸ್ಥಿತಿಗತಿಯನ್ನು ಇವತ್ತು ಅರ್ಥ ಮಾಡ್ಕೋಬೇಕು, ಅದರ ಬಗ್ಗೆ ಅಧ್ಯಯನ ಮಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾಯಿದ್ದೀವಿ. ಅಂಗನವಾಡಿ ಕೇಂದ್ರಗಳಲ್ಲಿರುವಂಥ L K G U K ಜಿಯನ್ನು ಕದ್ದ ಕೈಬಿಟ್ಟು ಸರ್ಕಾರಿ ಶಾಲೆಗಳಲ್ಲಿ L K G U K ಜಿಯನ್ನು ಪ್ರಾರಂಭ ಮಾಡ್ತಕ್ಕಂಥದ್ದೇನಿದೆ, ಇದರ ಇದರದ್ದು ಕುತಂತ್ರ, ಅಂಗನವಾಡಿ ಕೇಂದ್ರಗಳನ್ನು ಬಂದ್ ಮಾಡ್ತಕ್ಕಂಥ ಕುತಂತ್ರ. ಅಂಗನವಾಡಿ ಕೇಂದ್ರಗಳಲ್ಲಿ ಇರುವಂಥ ಮಕ್ಕಳು ಗ್ರಾ ಗ್ರಾಮೀಣ ಪ್ರದೇಶದ ರೈತರು, ಅನ್ನದಾತರು, ಕಾರ್ಮಿಕರು, ದುಡಿಯುವ ವರ್ಗದ ಜನರು, ಬಡವರ ಮಕ್ಕಳು ಮಾತ್ರ ಅಂಗನವಾಡಿ ಕೇಂದ್ರದಲ್ಲಿ ಹೋಗ್ತಾರೆ. ಹಾಗಾಗಿರೋದ್ರಿಂದ ಸರ್ಕಾರಿ ಶಾಲೆಯಲ್ಲಿ L K G U K ಜಿಯನ್ನು ಪ್ರಾರಂಭ ಮಾಡಿ ಅಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತಕ್ಕಂಥ ಇದು ಸರ್ಕಾರದ ಅವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಆದೇಶ ಹೊರಡಿಸಿರ್ತಕ್ಕಂಥದ್ದೇನಿದೆ, ಅಂಗನವಾಡಿ ಬರ್ಬಾದ್ ಮಾಡ್ತಕ್ಕಂಥ ಆದೇಶ ಹೊರಡಿಸಿರ್ತಕ್ಕಂಥ ತಕ್ಷಣವೇ ಆದೇಶನ ವಾಪಸ್ಸಾಗಬೇಕು ಅನ್ನುವಂಥ ಮಾತನ್ನು ಆಗ್ರಹ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ಖಾಲಿ ಇರ್ತಕ್ಕಂಥ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡೋಕ್ಕೆ ಸರ್ಕಾರ ಕೈಲಾಗ್ತಾ ಇಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಸ್ಟರ್ ಇಲ್ಲ, ಸಮಾಜ ಮಾಸ್ಟರ್ ಇಲ್ಲ, ವಿಜ್ಞಾನ ಮಾಸ್ಟರ್ ಇಲ್ಲ. ಆ ಮಾಸ್ಟರ್ಗಳನ್ನು ಇರಲಾರದ ಕಾರಣಕ್ಕಾಗಿ ಇಡೀ ಎಜುಕೇಷನನ್ನು, ಶಿಕ್ಷಣವನ್ನು ಕುಂಠಿತ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಹಾಗಾಗಿರೋದ್ರೆ I C D S ಅನ್ನು ಉಳಿಬೇಕು. ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಬಡವರ ಮಕ್ಕಳನ್ನು ಅಂಗನವಾಡಿ ಕೇಂದ್ರದಲ್ಲಿ L K G U K ಜಿಯನ್ನು ತೆರೀಬೇಕು, ಮುಂದುವರಿಸಬೇಕು. ಅಂಗನವಾಡಿ ಕೇಂದ್ರಗಳನ್ನು L K G U K G ನಡೆಸೋದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದಿಷ್ಟು K K R D B ಮೂಲಕ ಅದಕ್ಕೆ ರೊಕ್ಕ ಕೊಟ್ಟು ಅಂಗನವಾಡಿ ಕೇಂದ್ರಗಳನ್ನು ಬಲಿಷ್ಠ ಮಾಡ್ತಕ್ಕಂಥ ಒಂದು ಪ್ರಯತ್ನನೇ ಸರ್ಕಾರ ಮಾಡಬೇಕು. ನಾಳೆ ನಡೀತಕ್ಕಂಥ ಏನು ಸಚಿವ ಸಂಪುಟ ಸಭೆ ನಡೀತದೆ, ಸಚಿವ ಸಂಪುಟದಲ್ಲಿ ತಕ್ಷಣವೇ ಈ ಅಂಗನವಾಡಿ ಕಾರ್ಯಕರ್ತರ ಗೋಳು, ಅಂಗನವಾಡಿ ನೌಕರರ ಬೇಡಿಕೆಗಳು, I C D S ಉಳಿವಿಗಾಗಿ L K G U K ಜಿಯನ್ನು ಅಂಗನವಾಡಿ ಕೇಂದ್ರದಲ್ಲಿ ಕೈಬಿಟ್ಟಿದ್ದನ್ನು ಪುನರ್ ಯಥಾ ಪ್ರಕಾರವಾಗಿ ಅಂಗನವಾಡಿ ಕೇಂದ್ರದಲ್ಲೇ I C L K G U K ಜಿಯನ್ನು ಪ್ರಾರಂಭ ಮಾಡಬೇಕು, ಅಂಗನವಾಡಿ ಕೇಂದ್ರಗಳನ್ನು ಉಳಿಬೇಕು ಅಂತಕ್ಕಂಥದ್ದನ್ನು ಕರ್ನಾಟಕ ಪ್ರಾಂತ ರೈತ ಸಂಘ, ಅಂಗನವಾಡಿ ನೌಕರರ ಸಂಘ, ಸಿ ಪಿ I M ಪಕ್ಷ ಒತ್ತಾಯ ಮಾಡ್ತದೆ. ಈ ಭಾಗ ಕಲ್ಯಾಣ ಕರ್ನಾಟಕದ ಭಾಗದ ಎಂ ಪಿಗಳು, ಎಮ್ ಎಲ್ ಎಗಳು, ಮಂತ್ರಿಗಳು ಮತ್ತು ಅವರೆಲ್ಲರೂ ಗುಲ್ಬರ್ಗ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ನಾಳೆ ಸಚಿವ ಸಂಪುಟದಲ್ಲಿ ಇದನ್ನು ತಕ್ಷಣವೇ ಧ್ವನಿ ಎತ್ತಿ ಈ ಆದೇಶ ಹೊರಡಿಸಿರ್ತಕ್ಕಂಥದ್ದೇನಿದೆ, ಆ ಕಾರ್ಮಿಕ ವಿರೋಧಿ, ಬಡವರ ಮಕ್ಕಳ ವಿರೋಧಿ ಆ ಒಂದು ಆದೇಶನ ವಾಪಸ್ ಪಡಿಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾರೆ.
Shanta S Ganti, Gowramma Patil, G Kamala, Shantabai, Manjula S Hiremath, Kaveri, Madhu Hiremath, Banadevi Math Mahadevi, Sulochana Renuka ಹೀಗೆ ಅನೇಕ ಜಿಲ್ಲೆಯ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಭಾಗಿಯಾಗಿದ್ರು. ಇನ್ನು ಅಂಗನವಾಡಿ ನೌಕರರ ಸಂಘ ಹೋರಾಟ ಕೆಕೆಆರ್ಡಿಬಿ ಅಧ್ಯಕ್ಷರು ಶ್ರೀ ಅಜಯ್ ಸಿಂಗ್ ಮನೆ ಎದುರುಗಡೆ ನಾಲ್ಕನೇ ದಿನಕ್ಕೆ ಕಾಲಿಟ್ಟ ಅಂಗನವಾಡಿ ನೌಕರರ ಸಂಘ ಹೋರಾಟ.
ಚರ್ಚೆ ಆಗಲೇಬೇಕು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಪೊಲೀಸ್ ಬರಲಿ, ಏನೇ ಬರಲಿ, ಲಾಠಿ ಬರಲಿ, ಜೈಲೇ ಬರಲಿ, ಪೊಲೀಸ್ ಬರಲಿ, ಲಾಠಿ ಬರಲಿ, ಏನೇ ಬರಲಿ, ಈ ಕರಾಳ ಆದೇಶ ಹಿಂಪಡೆಯುವವರೆಗೆ ನಮ್ಮ ಹೋರಾಟ, ನಮ್ಮ ಹೋರಾಟ ಬೇಕೇ ಬೇಕು. ಬಿಸಿಲೇ ಇರಲಿ, ಮಳೆಯೇ ಇರಲಿ, ಏನೇ ಇರಲಿ, ಮಳೆಯೇ ಬರಲಿ, ಪೊಲೀಸ್ ಬರಲಿ, ಲಾಠಿ ಬರಲಿ, ಜೈಲೇ ಬರಲಿ, ನಿಮ್ಮ ಆದೇಶ ಹಿಂಪಡೆಯುವವರೆಗೆ ನಮ್ಮ ಹೋರಾಟ ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು.
ಅತ್ಯಂತ ಯಶಸ್ವಿಯಾಗಿ ಹೊರಹೊಮ್ಮಲಿ ಅಂತ ಹೇಳಿ ನಾನು ಇವತ್ತು ನಿಮಗೆ ಬೆಂಬಲ ಕೊಟ್ಟು ನಾನು ಮಾತಾಡಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಸಂಗಾತಿಗಳೇ, ನಲವತ್ತು ವರ್ಷನ ದೇವರಿಗೆ ತಾಲೂಕಾ ಧರ್ಮ್ ಸಿಂಗ್ ಅವರು ಇವತ್ತು ಆಳಿ ದೇವರಿಗೆ ತಾಲೂಕ ಎಲ್ಲಿಡಬೇಕು ಅಲ್ಲೇ ಮೂಲೆ ಗುಂಪು ಮಾಡಿ ಇವತ್ತ ದೇವರಿಗೆ ಜನತೆಗೆ ಭಾರಿ ಮೋಸ ಮಾಡಿ ಇವತ್ತು ಮಗ ಮೂರನೇ ಬಾರಿ ಆರಿಸ್ಕೊಂಡಾನ. ಮಗನಾದ್ರ ತಂದೆ ಬಿಟ್ಟು ಅವನೇನಾದರೂ ದೇವರಿಗೆ ತಾಲೂಕ ಜನತೆಗೆ ಒಳ್ಳೇದು ಮಾಡ್ಬೇಕಂತ ಹೇಳಿ ಬಯಸಾನಂದ್ರೆ ಇಲ್ಲ ಬಂಧುಗಳೇ, ಅವರಪ್ಪ ಮಾಡಿದಂತ ದೋಖಾಬಾಜಿ ಕೆಲಸ ಮಾಡಿ ಇವತ್ತ ಜನರಿಗೆ ಮರಳು ಮಾಡಿ ಜಾತಿ ಜಾತಿ ಮಧ್ಯದಲ್ಲಿ ಜಗಳ ಹಚ್ಚಿ ನಾ ಭಾಳ ಚಲೋ ಸಂಬಾಯ್ತೀನಿ ಅಂತೇಳಿ ಓಟು ಹಾಕೊಂಡು ಇವತ್ತು ಮೂರನೇ ಬಾರಿ ಆರಿಸಿ ಬರ್ಲಕತ್ತಾರ. ಇವತ್ತ ನಿಮ್ಮ ಹೋರಾಟದ ಮೂಲಕ ಅವನಿಗೆ ಎಚ್ಚರಿಕೆ ಕೊಡ್ತೀವಿ. ಅಜಯ್ ಸಿಂಗ, ನೀನು ಎಲ್ಲಿಯಾದ್ರೂ ದೇವರಿಗೆ ಜನರು ಹುಟ್ಟಾರ, ನಾನು ಏನಾದ್ರೂ ಕುತಂತ್ರ ಮಾಡಿ ಆರ್ಸಿ ಹಿಂಗೆ ಬರ್ತೀರಿ ಅಂತ ಹೇಳಿದ್ರೆ ಅದು ತಲೆ ತೆಗೆದಾಕು, ಮುಂದಿನ ದಿನದೊಳಗೆ ನಿನಗೆ ಆದ ಅವನತಿ ಅಂತ ಹೇಳ್ಬೇಕಾಗ್ತದ. ಏನಿಲ್ಲ.
A K R D B ಅಧ್ಯಕ್ಷ ನೀನೇ ಇದೆ. ಅದಕ್ಕೆ.
ಇಲ್ಲ ಅಂದ್ರೆ ನಾನು ಹೋಗಿದ್ದಾಗ ನಡ್ದಂಥದ್ದು ಏನಂದ್ರ ಏನಂತೀರಂದ್ರ ಐದು ಹಳ್ಳ ಇಟ್ಟಾಗ ಆ ಮಗು ಐದು ಹಳ್ಳ ಇಡ್ತು, ಐದು ನಂಬರ್ ತಂದಿದ್ದು. L K G U K ಜಿಗೆ ಹೋಗಿದ್ದು ಫೈವ್ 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 ಅಂತ. ಈ ಹುಡುಗಾಟ ಎಲ್ಲ ನೀವು ಅರ್ಥ ಮಾಡ್ಕೋರಿ. ನಮ್ಮಲ್ಲಿ ಶಕ್ತಿ ಭಾಳ ಅಡಿಗೆ ಅದ. ಆದ್ರೆ ನಾವು ಏನ್ ನಮ್ಗೆ ಏನ್ ತಿಳ್ಕೊಂಡ್ರೆ ಗೊತ್ತದ, ಈ ಹುಚ್ಚವ. ಮೊನ್ನೆ ಅಲ್ಲಂ ಪ್ರಭು ಪಾಟೀಲ್ ಬಲ್ಲಿ ಹೋದ ಭಾರಿ ಸ್ಟೈಲ್ ಮಾಡ್ದ ಒಬ್ಬ ಇದು ಮನುಷ್ಯ. ಅಮ್ಮಿ ಇಂಥ ಚಿಲ್ಲಾಗಳು ಹಿಂದೆ ಇರ್ತಾವಲ್ಲ, ಬಾಲಗಳು ಚಿಲ್ಲಾಗಳು ಗುತ್ತದಾರ. ಮತ್ತೊಂದು ಏ ರಾಜಕೀಯ ಮಾತಾಡೇ ಮಗನೇ, ಎಂತ ಮಾತಾಡ್ತೀವ ನೀ? ರಾಜಕೀಯ ಮಾತಾಡ್ಬೇಡ ಅಂದ್ರೆ ರಾಜಕೀಯ ಅದಲ್ಲ. ಈಗ ರಾಜಕೀಯ ಮಧ್ಯೆ ಪ್ರವೇಶ ಮಾಡಿ L K G U K G ಶಿಕ್ಷಣ ಇಲಾಖೆ ಕೊಡಕತ್ತಿದಿಲ್ಲ. ರಾಜಕೀಯ ಅನ್ಬೇಡ ಮಗನೇ ಅಂತ ಹೇಳಿದೆವು ನಾವು. ನಾವು ನಿಜವಾದ ರಾಜಕೀಯ ಮಾಡೋರು ಈ ಜಗತ್ನಾಗ ಯಾರಿದ್ದೇವೆ ಅಂದ್ರೆ ನಾವೇ ಇದ್ದೇವು. ನಿಜವಾದ ಮಾ ಸರ್ವತೋಮುಖ ಬೆಳವಣಿಗೆ ಮಾಡೋರು ಇದ್ದ ನಾವೇ ಇದ್ದೇವು. ಒಂದು ಹಂದಿ ಸರ್ವೆ ಕೇಳೋರ, ಆಕಾಶನಾಗ ಇರೋ ಚಿಕ್ಕಿ ಸರ್ವೆ ಕೇಳೋರ, ನಾಯಿ ಸರ್ವೆ ಕೇಳೋರ, ಎಂ ಪಿ ಮನ್ಯಾಗ ನಾಯಿ ಎಸ್ ಅಂತ ಕೇಳ್ತಾರೆ, ಎಂ ಪಿ ಮನ್ಯಾಗ ಬೆಕ್ ಎಸ್ ಅಂತಾರೆ, ಎಂ ಪಿ ಮನ್ಯಾಗ ಎಸ್ ಅಂತ ಚರ್ಚೆ ಮಾಡೋರು ಯಾರು, ಕೌಂಟ್ ಮಾಡೋರು ಯಾರಿದ್ದೇವು? ನಾವಿದ್ದೇವು. ಮುಂಜಾನೆ ಪಿ ಅವ್ರನ್ನ ಹೇಳಿದ್ರು, ಇವ್ ನಾವ್ನ ಹೊಸ ಬಿಲ್ ಕಲೆಕ್ಟರ್ ಬಂದು ನಿಮಗೆ ಕೇಳ್ತದ್ರಿ, ಮತ್ತೊಬ್ರು ಬಂದು ನಿಮಗೆ ಕೇಳ್ತಾರ್ರಿ. ನಿನ್ನ ನಾ ಸಿ ಎಸ್ ಕೂಡ ಮಾತಾಡ್ತೀನಿ, ಮತ್ತು ಐದುವರೆಗೆ ಡಿ ಸಿಗೂ ಮಾತಾಡ್ತೀನಿ ಅಂತ ಹೇಳ್ಯಾರ. ಯಾರು ಹೇಳ್ಯಾರಿ ಮಾತಾ? ಪ್ರೋಗ್ರಾಮ್ ಆಫೀಸರ್ ಹೇಳ್ಯಾರ. ಅದಕ್ಕಾಗಿ ನಮ್ಮ ಇಲಾಖೆನೂ ನಮ್ಮ ಪರ ನಿಂತದ ಇಲ್ಲಿ. ಅರ್ಥ ಮಾಡ್ಕೋರ್ ಸಂಗತಿಗಳ. ಮಾಲ್ ಬಂದದು ಓತೇವು, ತತ್ತಿ ಬಂದದು ಓತೇವು, ಅದು ಬಂದದು ಓತೇವು. ಎರಡು ದಿನ ಕಳಿಸ್ಬೇಡ ನೀನು. ಹೇಳಿನ ಕುಲ್ಲಾಡಿ ನೋಡಿ ಸರ, ತತ್ತಿ ಬ್ಯಾಡ್ರಿ, ಮಾಲ್ ಬ್ಯಾಡ್ರಿ, ನಮ್ಮದೇ ಉಳಿಯಲಾಗ್ಯದ. ನಾಳೆ ನಾಡು ಕ್ಯಾಬಿನೆಟ್ನಾಗ ಏನ್ರ ಚರ್ಚೆ ಆಗಲಿ, ಒಲಿ ಹಂಚ್ ಹೊತ್ತಿದ್ರೆ ಹೋಳ್ಗಿ ರೊಟ್ಟಿ ಚಂದ ಆತಾವ, ಖರೆ ಅದ ಇಲ್ಲ?
ಯಾಕಂದ್ರ ಅದು ಏನಾಗ್ತದ, ಹೊಟ್ಟಿ ತುಂಬಿತ್ತಂದ್ರ ಏನ್ ಹಾಕಿದ್ರ ಅದು ಸಿಹಿ ಹತ್ತಂಗಿಲ್ಲ. ನೀವು ಹಸಿವು ಆಗಿತ್ತಂದ್ರ ನಾವ್ ಏನ್ ಹೇಳಿದ್ರು ಅದು ತಲೆಗ್ ಹೋಗಂಗಿಲ್ಲ, ಹೌದಲ್ರಿ? ಅದಕ್ಕ ನೀವು ಮಾತು ಕೇಳ್ತೀನಿ ಅಂದ್ರ ನನ್ನೆರಡು ಮಾತು ಹೇಳ್ತೀನಿ, ಇಲ್ಲ ಅಂದ್ರ ಹೇಳಲ್ಲ. ತಾಯಂದಿರೇ, ನಮ್ಮ ಗೌರಮ್ಮ ಅವ್ರು ಏನ್ ಹೇಳಿದ್ರು, ಡೆಲಿವರಿ
ನಮಸ್ಕಾರ ಮಾಡಿದ್ರೆ ಫೋಟೋ ತೆಗಾರ ಹೇಳ್ತೀವಿ. ಇಪ್ಪತ್ತಾರು ಮಂದಿ ಇದ್ದೇವೆ,
ಏನಾದ್ರು
ಇಪ್ಪತ್ತಾರು ಟೀಚರ್.
ಹೋಗ್ಬಿಡ್ರಿ, ಅದ ಹೆಂಗ ಆಗಂಗಿಲ್ಲ ನೋಡ್ತೀನಿ ಅಂತ ನಾನು ಚಾಲೆಂಜ್ ತಗೊಂಡು ಅದ್ರ ಡೆಲಿವರಿ ಮಾಡಿದೆ. ಅದು ನನ್ನ ಕರ್ತವ್ಯ ಆಗಿತ್ತು, ನಾನು ಮಾಡಿದ್ದೀನಿ. ಅವ್ರು ಹೇಳ್ಕೊಂತಾರ, ಅದಕ್ಕೆ ನಾನು ಮಾಡಂಗಿಲ್ಲ. ಆದ್ರ ಇವತ್ತಿನ ದಿವಸ ನೀವೆಲ್ಲರೂ ಏನ್ ಕೂತೀರಿ, ಮೂರು ದಿನಗಳಿಂದ ಇಲ್ಲಿ ಧರಣಿ ಉದ್ದೇಶ ನಿಮ್ ನಿಮ್ಗೆಲ್ಲರಿಗೂ ಗೊತ್ತದ. ಈ ಕರ್ನಾಟಕ ಸರ್ಕಾರ ಹೊರಡಿಸ್ತಕ್ಕಂತ ಆದೇಶ ಏನದ ಅಂತಂದ್ರೆ, ನಿಮ್ಮ ಅಂಗನವಾಡಿಯಲ್ಲಿರ್ತಕ್ಕಂತ ಮಕ್ಕಳನ್ನು ಎಲ್ ಕೆ ಜಿ ಮತ್ತು ಯು ಕೆ ಜಿಗೆ ತಗೊಂಡು ಅದನ್ನು ಸಪರೇಟ್ ಸ್ಕೂಲ್ ಮಾಡ್ಬೇಕು ಅಂತ, ಹೌದಲ್ರಿ? ಅದು ಆದೇಶ. ಇದು ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಒಂದು ನುಂಗ್ಲಾರ್ದ ತುತ್ತು ಮತ್ತು ಅದು ಕರಾಳ ದಿನದ ಆದೇಶ, ಕರಾಳ ಕರಾಳ ಆದೇಶ. ಯಾಕಂತಂದ್ರೆ ಇವತ್ತಿನ ದಿನ ಮಕ್ಕಳು, ಹುಟ್ಟಿದ ಮಕ್ಕಳು ಹಿಡಿದು ಆರು ವರ್ಷದ ಮಕ್ಕಳ ತನಕ ನೀವು ನೋಡ್ತೀರಿ ಅಂತಂದ್ರ ಅವ್ರಿಗೊಂದು ತಾಯಿ ಸ್ಥಾನವನ್ನು ಕೊಟ್ಟು ನೋಡ್ತಾ ಇದ್ದೀರಿ, ಹೌದಲ್ಲ?
ಇವತ್ತು ಆ ಮಕ್ಕಳು ನಿಮ್ಮಲ್ಲಿ ಬರ್ಲಿಕ್ಕೆ ಒಂದು ಕಾರಣನೂ ಅದ. ಯಾಕಂತ ಕೇಳ್ರಿ, ಇಲ್ಲಿ ನಾವು ಬಂದಿರ್ತಕ್ಕಂತ ಸರ್ ನೌಕರರು ಏನಿದ್ರಿ, ಆರೋಗ್ಯ ನೀವು ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು, ಅಂಗನವಾಡಿ ಸಹಾಯಕಿಯರಾಗಿರ್ಬೋದು, ಯಾರು ಶ್ರೀಮಂತ ಮನೆತನದಿಂದ ಬಂದವರಲ್ಲ ನೀವೆಲ್ಲ. ಎಲ್ಲರೂ ಬಡತನ ಒಂದು ಅವಕಾಶ ಬೇಕಾಗಿದೆ. ಅದಕ್ಕೋಸ್ಕರ ನಾವು ಈ ಅಂಗನವಾಡಿ ಕೆಲಸವನ್ನು ಹುಡ್ಕೊಂಡು ಬಂದೀವಿ. ಈ ಅಂಗನವಾಡಿ ಕೆಲಸಕ್ಕ ನಲವತ್ತೊಂಬತ್ತು ವರ್ಷದ ಇತಿಹಾಸ ಅದ ತಾಯಂದರೆ ನನಗ್ ಗೊತ್ತದ. ಈ ಅಂಗನವಾಡಿ ಕಾರ್ಯ ಕಾರ್ಯಕ್ರಮದ ಫಸ್ಟ್ ನಿಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಒಂದು ನೂರ ಎಪ್ಪತ್ತೈದು ರೂಪಾಯಿ ಪಗಾರ ಇತ್ತು. ಗೌರವಧನ. ನಿಮ್ಗೇನು ಸ್ಕೇಲ್ ಅಲ್ಲ, ಅದೇನು ಬೇಸಿಕ್ ಅಲ್ಲ, ಅದಕ್ಕೇನು T A T A H R A ಕೊಡ್ತೀನಿ ಅಂತಕ್ಕಂಥದ್ದಿಲ್ಲ. ಏನ್ ಕೊಡ್ತಾರ ಅದಕ್ಕೊಂದ್ ರೂಪಾಯಿ ಸೇರಿಸಲಾರ್ದಂಗ ನೂರ ಎಪ್ಪತ್ತೈದು ರೂಪಾಯಿ ಅಂಗನವಾಡಿ ಕಾರ್ಯಕರ್ತರಿಗೆ, ಅಂಗನವಾಡಿ ಸಹಾಯಕರಿಗೆ ಐವತ್ತು ರೂಪಾಯಿ ಪಗಾರ ಇತ್ತವಾಗ. ಅಷ್ಟೇ ಪಗಾರಲ್ಲಿ ದುಡ್ಕೋತ ನಲವತ್ತೊಂಬತ್ತು ವರ್ಷದಿಂದ ನೀವೆಲ್ಲರೂ ಅಂಗನವಾಡಿ ಕಾರ್ಯಕರ್ತರಾಗಿ ಈ ಮಟ್ಟಕ್ಕೆ ಬೆಳೆದಿರಿ. ಬೆಳೆದಿರಂದ್ರೆ ನೀವು ಸುಮ್ಮನೆ ಬೆಳೆದಿಲ್ಲ, ನಿಮ್ದು ಸಾಮಾನ್ಯ ಸಂಘಟನೆ ಅಲ್ಲ. ನಮ್ದು ಯಾವ ಸಂಘಟನೆಗೂ ಮೀರಿ ನಿಮ್ಮ ಸಂಘಟನೆ ಅದ. ಯಾವುದೇ ಜನವಾದಿ ಮಹಿಳಾ ಸಂಘಟನೆ ಇಲ್ಲ, ರೈತ ಸಂಘಟನೆ ಇಲ್ಲ, ಆಮೇಲೆ ನಮ್ಮ ಕಮ್ಯುನಿಸ್ಟ್ ಸಂಘಟನೆ, ಕಾರ್ಮಿಕ ಸಂಘಟನೆಗಳಿಲ್ಲ. ಎಲ್ಲಕ್ಕಿಂತ ಗಟ್ಟಿಯಾದ ಸಂಘಟನೆ ಯಾವ್ದಾದ್ರು ಅದ ರಾಜ್ಯದಲ್ಲಿ ಅಂದ್ರೆ ಅದು ಅಂಗನವಾಡಿ ಸಹಾಯ ಅಂಗನವಾಡಿ ಕಾರ್ಯಕರ್ತರ ಸಂಘಟನೆ. ಅಷ್ಟೊಂದು ಗಟ್ಟಿಯಾಗಿ ನಿಂತು ನಿಮ್ಮ ಹೋರಾಟಗಳನ್ನ ಮಾಡಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತಕ್ಕಂಥ ಸಂಘಟನೆ ಯಾವ್ದಾದ್ರು ಅದ ಅದು ನಿಮ್ಮ ಅಂಗನವಾಡಿ ಸಹಾಯ ಅಂಗನವಾಡಿ ಸಂಘಟನೆ. ಅಂಗನವಾಡಿ ಸಂಘಟನೆ ಇಷ್ಟು ಗಟ್ಟಿಯಾಗಿ ಬೆಳೀತದೆ ನಿಮ್ಗೆ ಗೊತ್ತದ. ಮಳೆ ಬಂದ್ರೆ ಇದ್ರಿ, ಬಿಸಿಲಿದ್ರೆ ಇದ್ರಿ, ಉಪವಾಸ ಇದ್ರಿ, ಇದ್ರಿ, ರಾತ್ರಿ ಇಲ್ಲ ಅಂದ್ರೆ ಇದ್ರಿ, ಮಳಿ ಬಂದ್ರೆ ಅಲ್ಲೇ ಮಲ್ಕೊಂಡಿರಿ, ಮತ್ತ ಜಡ ಬಂದ್ರೆ ಅಲ್ಲೇ ಮಲ್ಕೊಂಡಿರಿ, ಉಳಿ ಬಂದ್ರೆ ಅಲ್ಲೇ ಮಲ್ಕೊಂಡಿರಿ, ಗರ್ಭಿಣಿ ತಾಯಂದ್ರು ಅಲ್ಲೇ ಮಲ್ಕೊಂಡಿರಿ, ಆಮೇಲೆ ಹಾಲು ಉಣಿಸ್ತಕ್ಕಂಥ ತಾಯಂದ್ರು ಸಹಿತ ಆ ಹೋರಾಟದಲ್ಲಿ ಮಲ್ಕೊಂಡು ನಿಮ್ಮ ಹಕ್ಕುಗಳನ್ನ ಪಡೆದಂತ ಸಂಘಟನೆ ಯಾವ್ದಂದ್ರ ಇದು ಅಂಗನವಾಡಿ. ಈ ಅಂಗನವಾಡಿ ಸಂಘಟನೆ ಅಷ್ಟಿಷ್ಟು ಬಲಿಷ್ಠ ಅಲ್ಲ, ರಾಜ್ಯದಲ್ಲೇ ಒಳ್ಳೆ ಒಂದು ಹೆಸರು ಪಡೆದಂತ ಸಂಘಟನೆ. ಇಂತಹ ಸಂಘಟನೆಯನ್ನ ಬುಡುಮೇಲು ಮಾಡಕ್ ಹೊಂಟದಲ್ಲ ಈ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ಬೇಕು. ಹೌದಲ್ಲಮ್ಮ? ಯಾವ ಸರ್ಕಾರ ನಮ್ಮ ಒಳಿತನ್ನು ಬಯಸ್ತದ, ಯಾವ ಸರ್ಕಾರ ನಮ್ಮ ಆಶೆಗಳನ್ನ ಈಡೇರಿಸ್ತದ, ಯಾವ ಸರ್ಕಾರ ನಮ್ಮ ಕೆಲಸಗಳಿಗೆ ನಮ್ಮ ಸಹಕಾರ ಕೊಡ್ತದ ಅಂತ ಆಶೆ.
ರಕ್ತ ಚೆಲ್ಲಿ ಮಾಡಿ ಪ್ರಾಜೆಕ್ಟು ಕಟ್ಟಿದೆವು. ಸಿರಿಯು ಯಾರಿಗೋ ಇಲ್ಲಿ ಶ್ರಮವು ಯಾರದೋ, ಸಿರಿಯು ಯಾರಿಗೋ ಇಲ್ಲಿ ಶ್ರಮವು ಯಾರದೋ. ಬೆಟ್ಟಗಳ ಒಡೆದೆವು, ಬಂಡೆಗಳ ಹಿಂಡಿದೆವು, ನಮ್ಮ ರಕ್ತ ಚೆಲ್ಲಿ ಮಾಡಿ ಪ್ರಾಜೆಕ್ಟು ಕಟ್ಟಿದೆವು.
ಸಿರಿಯು ಯಾರಿಗೋ ಇಲ್ಲಿ ಶ್ರಮವು ಯಾರದೋ, ಸಿರಿಯು ಯಾರಿಗೋ ನೇಗಿಲುಗಳ ಹಿಡಿದೆವು, ಹೊಲಗಳೆಲ್ಲ ಉತ್ತೆವು. ನೇಗಿಲುಗಳ ನೇಗಿಲುಗಳ ಹಿಡಿದೆವು, ಹೊಲಗಳೆಲ್ಲ ಉತ್ತೆವು. ನಮ್ಮ ಬೆವರು ನಾಲಿ ಮಾಡಿ ಗದ್ದೆಗಳಿಗೆ ಕಳಿಸಿದೆವು. ಬೆಳೆವು ಯಾರಿಗೋ ಇಲ್ಲಿ ಗಂಜಿ ಯಾರಿಗೋ, ಬೆಳೆಯು ಯಾರಿಗೋ ಇಲ್ಲಿ ಗಂಜಿ ಯಾರಿಗೋ. ಹಗ್ಗಗಳ ಹಿಡಿದೆವು, ನೂಲು ದಾರ ತೆಗೆದೆವು. ಹಗ್ಗಗಳ ಹಿಡಿದೆವು, ನೂಲು ದಾರ ತೆಗೆದೆವು. ನಮ್ಮ ನರವ ದಾರ ಮಾಡಿ ಬಟ್ಟೆಗಳ ನೇಯ್ದೆವು. ಉಡುಪು ಯಾರಿಗೋ ಇಲ್ಲಿ ಚಳಿಯು ಯಾರಿಗೋ, ಉಡುಪು ಯಾರಿಗೋ ಇಲ್ಲಿ ಚಳಿಯು ಯಾರಿಗೋ. ಯಂತ್ರಗಳ ನಡೆಸಿದೆವು, ಉತ್ಪತ್ತಿ ಹೆಚ್ಚಿಸಿದೆವು. ನಮ್ಮ ಶಕ್ತಿ ಕರೆಂಟು ಮಾಡಿ ಫ್ಯಾಕ್ಟ್ರಿಗಳು ನಡೆಸಿದೆವು. ಕಾರು ಯಾರಿಗೋ ಕಾಲ್ನಡಿಗೆ ಯಾರಿಗೋ, ಕಾರು ಯಾರಿಗೋ ಕಾರು ಯಾರಿಗೋ ಕಾಲ್ನಡಿಗೆ ಯಾರಿಗೋ. ಯಾರಿಗೋ ಇಲ್ಲಿ ಕೊಳಕು ಯಾರಿಗೋ, ಬೆಳಕು ಯಾರಿಗೋ ಇಲ್ಲಿ ಕೊಳಕು ಯಾರಿಗೋ. ಕಾರಣ ಗೊತ್ತಾಗಿರೆ ಮುಂದೆ ದಾರಿ ಕಾರಣ ಗೊತ್ತಾಗಿದೆ, ಮುಂದೆ ದಾರಿ ತಿಳಿದಿದೆ. ಕ್ರಾಂತಿ ಹಾದಿಯಲ್ಲಿ ನಡೆದು ಹೊಸ ನಾಡನ್ನು ಕಟ್ಟುವೆವು. ಹೋರಾಟ ನಮ್ಮದು, ಎಲ್ಲಿ ಜಯವು ನಮ್ಮದು. ಹೋರಾಟ ನಮ್ಮದು, ಎಲ್ಲಿ ಜಯವು ನಮ್ಮದು.
ಜರುನೇಶ, ನೀವು ರಹಿಮತ್ ನಗರ ಅಂಗನವಾಡಿ ಕೇಂದ್ರ ಟೀಚರ್, ವೇಸಿಲು ಹತ್ತಿ ಮತ್ತು ಎಲ್ಕೆಜಿ ಯುಕೆಜಿ ಹೋಗುತ್ತೆ ಎಂದು ಎದೆ ಬಡಿದು ಕುಸಿದು ಬಿದ್ದಿದ್ದಾರೆ. ಕಲಬುರಗಿ ಬಸವೇಶ್ವರ ಆಸ್ಪತ್ರೆಯ ತುರ್ತು ಚಿಕಿತ್ಸೆಗಾಗಿ ಕರೆದುಕೊಂಡು ಹೋಗಲಾಗಿದೆ. ತುಂಬಾ ಸೀರಿಯಸ್ ಆಗಿದೆ ಹೆಲ್ತ್. ಶಿವಕುಮಾರ್ ಎಸ್ಕೆ ಹಿರೇಮಠ್, ಕಲಬುರಗಿ, ಬಂಗಾರದ ಗಣಿ ನ್ಯೂಸ್.
इन लोग तीन दिन से स्ट्राइक में आ रहे हैं, तीन दिन से स्ट्राइक में आ रहे हैं। इनको चक्कर आ गई, क्यों बोले तो हैबत खा ली है बच्ची, न्यू टीचर है। और उन्होंने बोले तो क्या है ना, एल के जी यू के जी हो जा, मैं कैसा करूँ, मेरा शौहर भी डेली वेजेस में वर्कर है, मैं क्या कर सकती हूँ कि क्या नहीं की, मैं हैबत से मर जाऊँ क्या, वो करूँ क्या बोल रहे हैं। आई सी you ward में एडमिट करो बोल के यहाँ के डॉक्टर मैडम चेक करे हुए हैं, आई सी यू में भेजना पड़ रहा। गरीबी हालत है, डेली वेजेस से करके खाने वाला मर्द है इनका, वो बेचारा क्या कर सकेगा, रो रहे हैं, छोटे बच्चे हैं, पूरी चक्कर आ गई। तीन दिन से रेगुलर इन्हों स्ट्राइक में आ रहे हैं। बी पी भी उनको सब बराबर था अब तक, अब धूप में बैठने से बढ़ गया बोल के बता रहे हैं। अब तक तबीयत अच्छी थी, अच्छी खासी बच्ची है।